ಅಂದ್ರೆ ಇವತ್ತು ಹೆಲಿಕಾಪ್ಟರ್ ಯಾವನಾರ ಬಿದ್ರೆ ಮೇಡಮ್ ಏಳು ಲಕ್ಷ ಕೋಟಿ ಸರ್ಕಾರ ಕೊಡ್ತಾ ಇದೆ. ಈ ಒಂದು ಹಸುವಿನ ಏನು ಕಬ್ಬು ಏನು ಇವತ್ತು ಹುಲ್ ಕುಯ್ಯಕ್ ಹೋಯ್ತಾನೋ ಇಲ್ಲ ಕಾಯಿ ಕೀಳಕ್ ಹೋಯ್ತಾನೋ ಅದ್ರಲ್ಲಿ ಸತ್ರೆ ಒಂದು ಲಕ್ಷ ಕೊಡೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದಾರೆ ಇವತ್ತು. ಇನ್ ಕೇಸ್ ಆ ರೈತ ಏನಾದ್ರೂ ಸತ್ತಾಗ ಮನೆಯ ಕಂಪ್ಲೀಟ್ ನಶಿಸೋಗ್ತದೆ. ಅದಕ್ಕೆ ಏನ್ ಮಾಡ್ತಾವ್ರೆ, ಎಲ್ಲ ಗೂಳೆ ಬಿಟ್ಟು ಇವತ್ತು ಸಿಟಿಗಳನ್ನ ಸೇರ್ತಾ ಇದಾರೆ. ಸರ್ಕಾರಗಳಿಗೆ ಒಂದೇ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ಒಂದ್ ಕೇಸ್ ಆಯ್ತು ಒಬ್ಬ ರೈತನ ಹತ್ರ. ಆ ರೈತನ ಹತ್ರ ಆದಾಗ ಆರ್ ಟಿ ಸಿ ಇದ್ದಂತ ರೈತರಿಗೆ ಮಾತ್ರ ನಾವು ಪರಿಹಾರವನ್ನ ಕೊಡ್ತೀವಿ ಅಂತ. ಮುಂದಿನ ದಿನಗಳಲ್ಲಿ ಹೇಳ್ಬೇಕು ನಾವು ಹಾವುಗಳಿಗೂ ಆರ್ ಟಿ ಸಿ ಇದ್ದ ರೈತನ್ ಮಾತ್ರ ಕಡಿಯಪ್ಪ, ಮಿಕ್ದವ್ನ್ ಕಡಿಬೇಡ ಅಂತ. ಆ ತರ ಆಗ್ತಿದೆ. ದಯವಿಟ್ಟು ಸರ್ಕಾರಗಳು ಎಚ್ಚೆತ್ಕೊಂಡು ರೈತನ ಕಡೆನೂ ಗಮನ ಕೊಟ್ಟು ಏನ್ ಇವತ್ತು ಗೂಳೆ ಹೋಗ್ತಾ ಇದ್ದಾನೆ ರೈತ ಸಿಟಿಗೆ, ಅದನ್ನ ಕೌನ್ಸಿಲಿಂಗ್ ಮಾಡ್ಬೇಕು ಮೇಡಮ್. ಏನಕ್ಕೆ ಬರ್ತಾವನ ಅವನು, ಏನಕ್ಕೆ ಅವನಿಗೆ ನೆಸೆಸಿಟಿ ಹಳ್ಳಿಗಳಲ್ಲಿ ಏನ್ ಸಿಗ್ತಿದೆ?
ಅಗಲಾಗಿರ್ಬೇಕು ನೋಡಿ, ಯಾವ್ದಾನ ಅಗಲಾಗೈತೇನೋ. ಅವ್ರು ಸುಮ್ಮನೆ ಶೋಕಿಗೆ ಇಷ್ಟೇ ಹಂಗೆ.
ಗುರು. ಏ, ಹಂಗ್ ಹೋಗ್ಬಾರ್ದು, ಹೋದ್ರೆ ಹಿಂಗ್ ಕ್ಯಾಚ್ ಮಾಡ್ಬೇಕು, ಹಂಗ್ ಮಾಡ್ಬಾರ್ದು. ಹತ್ರ ಹೋಗಿ ಹಿಡಿಬೇಕು ಮೂರ್ತ. ನೀನ್ ಮಾಡ್ದಂಗೆಲ್ಲ ಮಾಡ್ಬಾರ್ದು. ಬನ್ನಿ ಬನ್ನಿ.
ಎಫ್ ಟು ಅಂದರೆ ಎರಡು ಸಾವಿರ ಕೆ ಜಿ ಬೇಡ. ಸರ್, ಎಫ್ ಒನ್ ಎಲ್ಲ ಕನ್ನಡ ಬರಲ್ವಾ ನಿಮಗೆ?
<laughs> ಕನ್ನಡ ಎಲ್ಲ ಮರ್ತೋಗ್ತೀರಿ. ಕೆ ಜಿ.
ನಮ್ಮ
ಹೇಳಪ್ಪ.
ಪ್ಯೂರ್ ಎಚ್ ಎಫ್ ಹಸುವಿನ ತಳಿ ಹೆಸರಘಟ್ಟ ಕೋಳಿ ಫಾರಂ, ಹೆಸರಘಟ್ಟ ಸೆಂಟ್ರಲ್ ಗೌರ್ಮೆಂಟ್ ವತಿಯಿಂದ ಹಸುವಿನ ತಳಿ ಎಚ್ ಎಫ್ ಹಸುವಿನ ತಳಿ ದೊರೆಯುತ್ತದೆ. ಅಲ್ಲಿ ಬಂದು ಸಂಪರ್ಕಿಸತಕ್ಕದ್ದು. ಕೋಳಿ ಮರಿ ಕಾವೇರಿ ನಾಲ್ಕು ವಾರದ್ದು ಒಂದು ಕೋಳಿ ಮರಿ ಎಪ್ಪತ್ತು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ. ಇಲ್ಲಿನ ಬೀಜ ಅದು ಸಹ ದೊರೆಯುತ್ತೆ, ಅದು ಸಹ ದೊರೆಯುತ್ತದೆ. ಬನ್ನಿ, ಮುಂದೆ ಬನ್ನಿ. ಏಳು ವ್ಯಾಕ್ಸಿನ್ ಆಗಿರುತ್ತೆ. ಜಿಲ್ಲೆ ಮುಂದೆ ಬನ್ನಿ. ವಿಶ್ವನಾಥ ವೀರಗೋಪಾಲ ಅವರ ವತಿಯಿಂದ ಮೂರು ತಿಂಗಳ ಬೀಜ ಹಾಗೂ ಎಚ್ ತಳಿ ಸಹ ದೊರೆಯುತ್ತೆ. ಒಂದು ಸಂಪರ್ಕಿಸತಕ್ಕದ್ದು. ಬನ್ನಿ. ಅದರ ಫೋನ್ ನಂಬರ್ ಸಹ ದೊರೆಯುತ್ತೆ.
ಗಿರಿಜಾ. ಕೋಳಿ ಮರಿ ಎಷ್ಟಿದೆ ಅಣ್ಣ? ಕೋಳಿ ಮರಿ ಎಷ್ಟಾಗ್ಬೋದು ಮರಿಗಳು?
ಒಂದು ದಿವಸದ ತರ್ಟಿ ರುಪೀಸ್.
ಹಾಂ, ಸಿಂಗಲ್ ಹಂಡ್ರೆಡು ಸಿಂಗಲ್ ಎಷ್ಟಾಗ್ಬೋದು? ಒಂದು ಎಷ್ಟಾಗ್ಬೋದು? ಹಂಡ್ರೆಡ್ ಎಷ್ಟಾಗ್ಬೋದು?
ಒಂದಕ್ಕೆ ಮೂವತ್ತು ರೂಪಾಯಿ, ಹಂಡ್ರೆಡ್ಗೆ ಮೂರು ಸಾವಿರ ಸರ್. ಗಿರಿರಾಜ ನಿಮಗೆ ಮೂರುವರೆ ನಾಲ್ಕು ಕೆ ಜಿ ಗಂಟಲು ಬರುತ್ತೆ.
ಓಕೆ, ಅಂದರೆ ಒಂದು ಆರು ತಿಂಗಳಲ್ಲಿ ವರ್ತ್.
ಎಲ್ಲ ಒಂದು ವರ್ಷದ.
ಒಂದು
ಕೋಳಿ ಇವಾಗ ಇದು ಅಂದ್ರೆ ಎಷ್ಟು ವಾರದ್ದು? ವಾರದ ಮೇಲೆ ಡಿಪೆಂಡ್. ವಾರದ ನಿಮಗೆ ಮಾಂಸನೇ ಬೇಕಾ?
ಬೈಯಿಂಗು ನೀವೇ, ಸೆಲ್ಲಿಂಗು ನೀವೇನಾ? ಬೈಯರು ನೀವೇನಾ? ದೊಡ್ಡದಾದ್ಮೇಲೆ ನೀವೇ ಪರ್ಚೇಸ್ ಮಾಡ್ತೀರಾ? ಬಸ್ ಯಾವ ಊರು ಬಸ್? ಹಾಂ, ಬ್ಲೂ ಕಪೀಸ್ ಕಪೀಸೆ. ಹುಡುಗರು ಮಾತಾಡ್ತಾರೆ. ಯಾವೂರು? ಯಾವೂರು? ಯಾವೂರು?
ಸಂಜಯ್ ನಗರ್, ಬ್ಯಾಂಗ್ಳೂರೇ.
ಬ್ಯಾಂಗ್ಳೂರ್.
ನೋಡ, ಇಲ್ಲಿ ಮುರಲ್ ಇದ್ದಂಗೆ ಐತೆ. ಹಾ, ಮುರಲ್ ಸೀಟ್ ಸಿಗುತ್ತೆ ಸರ್.
ಇಲ್ಲೇ ಖಾಲಿಯಾಗಿದೆ ಸರ್. ಕೌಗೆ ಫುಡ್ಡು.
ಬನ್ನಿ ನೀವು ಯಾವಾಗ, ನಾನು ಕೊಡ್ತೀನಿ. ನೀವು ಫೋನ್ ಮಾಡಿ ಸರ್, ಎಲ್ಲ ಆದ್ಮೇಲೆ ಫೋನ್ ಮಾಡಿ.
ಓಕೆ. ಇದು ಇದು ಫುಲ್ ನಾಟಿ ಕೋಳಿನ? ಇದು ನಾಟಿ ಕೋಳಿ.
ಇದು ಇದು ನಾಟಿ.
ಇದು ಬಾಯ್ಲರ್.
ಇದು ಇದು ಮೂರು ಬಾಯ್ಲರ್ ಸರ್.
ಇದು ಬಾಯ್ಲರ್.
ಇದು ಮೂರು ನಾಟಿ ನಾಟಿ ಮೊಟ್ಟೆ ಕೋಳಿ ಲೇಯರ್ ಎಲ್ಲ.
ಮೊಟ್ಟೆ ಕೋಳಿಗೆಲ್ಲ ಇದೇ ಬರುತ್ತೆ.
ಹಾ, ಎಲ್ಲ ಇದೆ. ಮೊಟ್ಟೆ, ಇದು ಮೊಟ್ಟೆ ಸ್ಟಾರ್ಟ್ ಆದ್ಮೇಲೆ, ಮೊಟ್ಟೆ ಸ್ಟಾರ್ಟ್ ಆಗೋದ್ರಿಂದ ಮುಂಚೆ.
Cross cross.
ಮುರ.
ರಿಸೀವ್ ಮಾಡೋರು ಯಾರು ಇದ್ರಲ್ಲಿ ಫೋನು?
ಸರ್, ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳಿ sir, any time twenty four into seven ಮಾಡಿ.
ತಗೊಂಡಿದ್ದೀನಿ, ಇಲ್ಲೇ ನಂಬರ್ ಸೇವ್ ಮಾಡ್ಕೊಂಡ್ಬಿಡ್ತೀನಿ.
ಮಾಡಿ sir, seven six seven double six triple six zero six.
ಯಾಕಂದ್ರೆ ಮೊನ್ನೆ ಕೃಷಿ ಮೇಳಕ್ಕೆ ಬಂದಾಗ
ಪಾಂಪ್ಲೆಟ್
ಬರ್ತಾರೆ ಭೇಟಿ ಮಾಡಿ. ಈಗ ಜಸ್ಟ್ ಕಾಫಿಗೆ ಹೋಗಿದ್ದಾರೆ.
ಬೇರೆ ದೇಶದ, ಜರ್ಮನ್ ದೇಶದ ಇದು ಮಲ.
ಇದು ಮಟನ್
ಇಲ್ಲ, ಕೂದಲು ಅಷ್ಟೇ ಇದು.
ಸರ್, ಪೇರ್ ಸಿಕ್ಕಿದ್ರೆ ಇನ್ನೊಂದು ಮೂರು ದಿವಸದಲ್ಲಿ ಒಂದು ಎರಡು ಪೇರ್ ಕೊಡಿ.
ಕಾಲ್ ಮಾಡಿ. ಕಾಲ್ ಮಾಡಿ, ಸಿಕ್ಕತ್ತೆ ಸಿಕ್ಕತ್ತೆ ಸಿಕ್ಕತ್ತೆ. ಇದಾವೆ ನಮ್ಮ ಹತ್ರ.
ನಮ್ಮ ಫಾರ್ಮ್ ಹೌಸಲ್ಲಿ ಸ್ನೇಕು, ಜಿಂಕೆ ಎಲ್ಲ.
The foundation is also adopting and supporting.
ಕಾಲ್ ಮಾಡ್ತೀನಿ.
ಮಾಡ್ರಿ ಸರ್, ಮಾಡಿ.
ಹೀಟೆಲ್ಲ ಮುಂದೆ ಒಳ ಹೀಟಿಂಗ್ ಎಲ್ಲ ಮುಗ್ದೈತಿ. ನಮಗೆ ಹೀಟ್ ಆಕೈತಿಲ್ಲ ಅದು. ಹಾಂ, ಇರ್ತವ ಮುಂದೆ ಹಾಕೋ, ಮುಂದೆ ಹಾಕೋ. ಹೀಟಿಂಗ್ ಬಲ್ಪ ರಾತ್ರಿ.
ಕೊಮ್ಮ ಹೂವ
ಅದ್ರಾಗ ಅದ್ರಾಗ ಮೇಲೆ.